ಹಾಯ್, ನಮಸ್ಕಾರ. lakshmibaramma ಧಾರಾವಾಹಿಯ ಸಂಚಿಕೆ ನಾನ್ನೂರ ತೊಂಬತ್ತೆರಡರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಪೊಲೀಸರು ಬಂದಿರ್ತಾರೆ. ಮೇಡಮ್, ನಿಮ್ಮ ಮೇಲೆ ಅರೆಸ್ಟ್ ವಾರೆಂಟ್ ಇದೆ ಮತ್ತೆ ಕಂಪ್ಲೇಂಟ್ ಕೂಡ ಇದೆ, ಬರಲೇಬೇಕು ಅಂತೆಲ್ಲ ಪೊಲೀಸ್ ಕೂಡ ಹೇಳ್ತಾರೆ. ಇಲ್ಲಿ ಕಾವೇರಿ ಯೋಚನೆ ಮಾಡ್ತಾಳೆ, ನಾನು ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ತಕ್ಷಣ ಅವಳು ಕೈಯನ್ನು ಬಿಡಿಸ್ಕೊಂಡು ತಕ್ಷಣ ರೂಮಲ್ಲಿ ಹೋಗ್ಬಿಟ್ಟು ಡೋರನ್ನ ಹಾಕೊಂತಾಳೆ. ಇಲ್ಲಿ ಪ್ರತಿಯೊಬ್ರು ಕೂಡ ಹೋಗಿ ಡೋರನ್ನ ಬರಲಿಕ್ಕೆ ಶುರು ಮಾಡ್ತಾರೆ. ಮೇಡಮ್ ಡೋರ್ ತೆಗೀರಿ, ಡೋರ್ ತೆಗೀರಿ ಅಂತೆಲ್ಲ ಪ್ರತಿಯೊಬ್ರು ಕೂಡ ಡೋರನ್ನ ಬಡಿತಾರೆ. ಅದೇ ರೀತಿ ಕೃಷ್ಣ ಮತ್ತೆ ವೈಷ್ಣವ್ ಎಲ್ರು ಕೂಡ ಹೋಗಿ ಅಮ್ಮ ಡೋರ್ ತೆಗಿ, ಏನು ಆಗಲ್ಲ, ನಾವಿದೀವಿ ಅಂತೆಲ್ಲ ಪ್ರತಿಯೊಬ್ರು ಕೂಡ ಹೇಳ್ತಾ ಇರ್ತಾರೆ. ಆದ್ರೆ ಕಾವೇರಿ ಮಾತ್ರ ಅಯ್ಯೋ ನಾನು ಅಪರಾಧ ಗೊತ್ತಾಗ್ಬಿಡುತ್ತೆ, ನನ್ನ ಸ್ಟೇಷನ್ಗೆ ಹಾಕ್ತಾರೆ ಅಂತ ಅವಳ ಮನ್ಸಲ್ಲೇ ಅಂದ್ಕೊಂಡು ಡೋರನ್ನ ಹಾಕೊಂತಾಳೆ. ಇಲ್ಲಿ ಇಲ್ಲಿ ಕೀರ್ತಿ, ಸುಪ್ರೀತಾ ಮತ್ತೆ ಗಂಗಾ, ಅದಾದ್ಮೇಲೆ ಮಾದೇವಯ್ಯ ನಾಲ್ಕು ಜನ ಕೂಡ ಒಂದು ಕಡೆ ಇರ್ತಾರೆ. ಇಲ್ಲಿ ಗಂಗಾ ಹೇಳ್ತಾಳೆ, ಈ ಒಂದು ಕಾರಣಕ್ಕೋಸ್ಕರ ಲಕ್ಷ್ಮಕ್ಕ ತುಂಬಾ ಕಷ್ಟಪಟ್ಟು ಹೋರಾಡಿದ್ರು ಸತ್ಯನ ಬಯಲ್ಗಿಳಿಬೇಕಂತ, ಆದ್ರೆ ನೀನ್ ಬಂದು ಪ್ರತಿಯೊಂದು ಕೂಡ ಕೆಲಸ ಮಾಡ್ದೆ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಆದ್ರೆ ಈಗ ಲಕ್ಷ್ಮಕ್ಕನೇ ಇಲ್ಲ, ಅದನ್ನ ನೋಡ್ಲಿಕ್ಕೆ ಸತ್ತೋಗ್ಬಿಟ್ರು ಅಂತೆಲ್ಲ ಗಂಗಾ ಹೇಳ್ತಾಳೆ. ಅದಕ್ಕೆ ಕೀರ್ತಿ ಹೇಳ್ತಾಳೆ, ಲಕ್ಷ್ಮಿ ಸತ್ತಿಲ್ಲ ಬದುಕಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಗಂಗಾ ಮತ್ತೆ ಹೇಳ್ತಾಳೆ, ಏನು ಸತ್ತೋಗಿಲ್ವಾ ಅಂತೆಲ್ಲ ಗಂಗಾ ಕೂಡ ಮತ್ತೆ ಹೇಳ್ತಾಳೆ. ತಕ್ಷಣ ಅಲ್ಲಿಗೆ ಸುಪ್ರೀತ ಹೇಳ್ತಾಳೆ, ಹೌದು ಈ ಒಂದು ಕಾರಣಕ್ಕೋಸ್ಕರನೇ ಲಕ್ಷ್ಮಿ ತುಂಬಾ ಹೋರಾಡ್ತಿದ್ಲು, ಅದಕ್ಕೋಸ್ಕರ ತಾನೇ ಅಂತೆಲ್ಲ ಆ ಒಂದು ಮಾತನ್ನ ಮತ್ತೆ ಇಲ್ಲಿ ಮರೆಸ್ತಾಳೆ ಸುಪ್ರೀತಾ. ಇಲ್ಲಿ ಗಂಗನ್ಗೆ ಒಂದು ಡೌಟ್ ಬರುತ್ತೆ, ಇವರು ಕೀರ್ತಿನ ಅಥವಾ ಇಲ್ವಾ, ಅಥವಾ ಅವ್ರಿಗೆ ಏನು ಜ್ಞಾಪಕಕ್ಕಿಲ್ವಾ, ಸ್ವಲ್ಪನೂ ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ಸುಪ್ರೀತ ಯಾವ ರೀತಿ ಹೇಳ್ತಾಳೋ ಅದೇ ರೀತಿ ಇಲ್ಲಿ ಕೀರ್ತಿ ಕೇಳ್ತಾ ಇರ್ತಾಳೆ. ಅದ್ ಬಿಟ್ಟು ಏನು ಕೂಡ ಅವಳು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವಳ ಕಡೆಯಿಂದ ಕೆಲವೊಂದು ಕೈ ಸನ್ನೆ ಬರುತ್ತೆ, ಆಗ ಮಾತ್ರ ಕೀರ್ತಿ ಮಾತಾಡ್ತಾಳೆ. ಅದ್ ಬಿಟ್ರೆ ಏನು ಕೂಡ ಅವಳು ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾಳೆ. ಇಲ್ಲಿ ಕಾವೇರಿ ರೂಮಲ್ಲಿ ಇರ್ತಾಳೆ. ಆದ್ರೆ ಹೊರಗಡೆಯಿಂದ ಪೊಲೀಸ್ ಆಗ್ಲಿ ಮತ್ತೆ ಕೃಷ್ಣ, ವೈಷ್ಣವ್ ಎಲ್ರು ಕೂಡ ಡೋರನ್ನ ಬಿಡ್ತಾ ಇರ್ತಾರೆ. ಮೇಡಮ್ ನೀವು ಅಪರಾಧಿ ಇಲ್ವಾ ಅಂತ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ನೀವು ಬನ್ನಿ ಈಗ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಮಾತ್ರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ. ನಾ ಇಲ್ಲ ಪೊಲೀಸ್ಗೆ ಅರೆಸ್ಟ್ ಆಗ್ಬಾರ್ದು ಅಂತ ಅವಳು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇರ್ತಾಳೆ. ಇಲ್ಲಿ ಅವ್ರ ಅತ್ತೆ ಮತ್ತೆ ಬರ್ತಾಳೆ. ಬಂದು ಏನ್ ಕಾವೇರಿ ಏನ್ ಹಿಂಗ ಆಡ್ತಿದ್ಯಲ್ಲ, ಈಗ ಗೊತ್ತಾಗಿದೆ ನಿಂಗೆ ಏನಾಗ್ತಿದೆ ಅಂತೆಲ್ಲ ಅಂತ ಅವಳು ಹೇಳ್ತಾ ಇರ್ತಾಳೆ. ಆದ್ರೆ ಕಾವೇರಿಗೆ ಸಖತ್ ಟೆನ್ಷನ್ ಕೂಡ ಆಗ್ತಾ ಇರುತ್ತೆ. ಇಲ್ಲಿ ಕೀರ್ತಿ ಬರ್ತಾಳೆ, ಅಲ್ಲಿಗೆ ಅಜ್ಜಿ ಕೂಡ ಬರ್ತಾಳೆ. ಏನ್ ಕೀರ್ತಿ, ಈಗ ನಿಂಗೆ ಸಮಾಧಾನ ಆಯ್ತಾ, ಈಗ ಹಾಲ್ ಕುಡ್ದಷ್ಟು ಸಂತೋಷ ಆಯ್ತಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ ಅಜ್ಜಿ. ಆದ್ರೆ ಇಲ್ಲಿ ಕೀರ್ತಿ ಏನ್ ಕೂಡ ಮಾತಾಡೋದಿಲ್ಲ. ಲಕ್ಷ್ಮಿ ಓದ್ಲು ಅಂತ ಇವಾಗ ನೀನ್ ಬಂದು ನಿನ್ ಬೇಳೆ ಬೇಯಿಸ್ತಿದ್ಯಾ ಅಂತೆಲ್ಲ ಅಜ್ಜಿ ಕೂಡ ಕೇಳ್ತಾರೆ. ಅದಕ್ಕೆ ಏನು ಬೇಳೆ ಬೇಯಿಸ್ಬೇಕಾ, ಅದ್ ಬೇರೆ ಇದ್ಯಾ ಅಂತೆಲ್ಲ ಕಾಮಿಡಿ ಕೂಡ ಮಾಡ್ತಾಳೆ. ತಕ್ಷಣ ಅಲ್ಲಿಗೆ ಸುಪ್ರೀತ ಕೂಡ ಬರ್ತಾಳೆ. ಅರೆ ಏನ್ ಹೇಳ್ತಿದ್ದಾರೆ ಏನು ಅಂತ ಅವಳಿಗೆ ಗೊತ್ತಾಗೋದಿಲ್ಲ.
ಅತ್ತೆ ಅಲ್ಲಿ ಕಾವೇರಿನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನೀವು ಹೋಗಿ ಅಂತೆಲ್ಲ ಅವಳಿಗೆ ಕಳಿಸ್ತಾಳೆ ಸುಪ್ರೀತಾ. ಅಜ್ಜಿ ಅಲ್ಲಿಂದ ಹೊರಡೋಗ್ತಾಳೆ. ತಕ್ಷಣ ಇಲ್ಲಿ ಸುಪ್ರೀತಾ ಕೇಳ್ತಾಳೆ, ಬಟ್ ಆದ್ರೆ ಅವಳ ಕೈಯಲ್ಲಿ ಇಯರ್ಫೋನ್ ಇರುತ್ತೆ, ಅವಳು ಕಿವಿಲಿ ಹಾಕೊಂಡಿರೋದಿಲ್ಲ. ಇಲ್ಲಿ ಕಾವೇರಿನ ಅರೆಸ್ಟ್ ಮಾಡ್ಕೊಂಡು ಪೊಲೀಸರು ಹೋಗ್ತಾ ಇರ್ತಾರೆ. ಆದ್ರೆ ಕೃಷ್ಣ ಮತ್ತೆ ವೈಷ್ಣವ್ ಮತ್ತೆ ಕೇಳ್ತಾರೆ, ಕಾವೇರಿ ಈಗಲೂ ನಿಜ ಹೇಳು, ಏನಾಗಿದೆ ಅಂತ ಹೇಳು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆದ್ರೆ ಅವಳು ಇಲ್ಲ ಕೃಷ್ಣ, ನಾನು ತಪ್ಪೇನು ಮಾಡಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಇಲ್ಲಿ ಗಂಗಾ ಮತ್ತೆ ಸುಪ್ರೀತಾ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದಕ್ಕೆ ಗಂಗಾ ಹೇಳ್ತಾಳೆ, ನಾವು ನೋಡಿದ್ರೆ ಒಂಥರ ಅಯ್ಯೋ ಅನ್ಸುತ್ತೆ, ಯಾಕಂದ್ರೆ ನಂಗೆ ಸಂಬಳ ಕೊಟ್ಟು ಸಾಕಿದರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಹೇಳ್ತಾಳೆ ಅದಕ್ಕೆ ಸುಪ್ರೀತಾ ಹೇಳ್ತಾಳೆ ಗಂಗಾ ತಪ್ಪು ಮಾಡಿರೋರು ಕರ್ಮನ ಅನುಭವಿಸ್ಲೇಬೇಕು ಅಂತೆಲ್ಲ ಸುಪ್ರೀತಾ ಕೂಡ ಹೇಳ್ತಾಳೆ. ಇಲ್ಲಿ ಕಾವೇರಿನ ಪೊಲೀಸ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ರೀತಿ ಅವಳು ಮತ್ತೆ ಕೇಳ್ತಾಳೆ, ಕೃಷ್ಣ ನನ್ನ ಕಾಪಾಡು ಇಲ್ಲಿಂದ, ಪ್ಲೀಸ್ ಹೆಲ್ಪ್ ಮಾಡು ಅಂತೆಲ್ಲ ಕಾವೇರಿ ಕೇಳ್ತಾ ಇರ್ತಾಳೆ. ಆದ್ರೆ ಪೊಲೀಸ್ ಮಾತ್ರ ಯಾರ ಮಾತು ಕೇಳೋದಿಲ್ಲ. ಕಾವೇರಿನ ಅಲ್ಲಿಂದ ಕರ್ಕೊಂಡು ಸ್ಟೇಷನ್ಗೆ ಅಂತ ಕಾರಲ್ಲಿ ಕೂಡ ಕರ್ಕೊಂಡೋಗಿ ಕುಂಡ್ರಿಸ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಮಾತ್ರ ಅಳ್ತಾ ಇರ್ತಾಳೆ, ಹೆಲ್ಪ್ ಮಾಡು ಕೃಷ್ಣ, ನಾನೇನು ತಪ್ಪು ಮಾಡಿಲ್ಲ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾರ ಮಾತು ಕೇಳದೆ ಪೊಲೀಸರು ಅಲ್ಲಿಂದ ಅವಳನ್ನ ಕರ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ವೈಷ್ಣವ್ ಮತ್ತೆ ಕೃಷ್ಣ ಇಬ್ರು ಕೂಡ, ಕೃಷ್ಣ ಬಾ ಹೋಗೋಣ ಬೇಗ ಅಂತೆಲ್ಲ ಇಬ್ರು ಕೂಡ ಹೋಗ್ಲಿಕ್ಕೆ ಅಂತ ರೆಡಿ ಆಗ್ತಾರೆ. ಇಲ್ಲಪ್ಪ ನಾನು ಬರ್ತೀನಿ ಅಂತ ವೈಷ್ಣವ್ ಮತ್ತೆ ಕೃಷ್ಣ ಇಬ್ರು ಕೂಡ ಆ ಜೀಪಿಂದನೇ ಕೂಡ ಅವರು ಕೂಡ ಹೊರಟೋಗ್ತಾರೆ. ಇಲ್ಲಿ ಸುಪ್ರೀತಾ, ಕೀರ್ತಿ, ಅಜ್ಜಿ ಮತ್ತೆ ಅದಾದ್ಮೇಲೆ ಅಂಕಿತ್ ಎಲ್ಲ ಕೂಡ ಇಲ್ಲಿ ಕೂತಿರ್ತಾರೆ. ಇಲ್ಲಿ ಕೀರ್ತಿ ಬರ್ತಾಳೆ. ಈಗ ಎಲ್ಲರಿಗೂ ಖುಷಿ ಆಯ್ತಾ, ಕ್ಲಾಪ್ ಮಾಡಿ ನಂಗೆಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಅಜ್ಜಿಗೆ ಸಿಟ್ಟು ಬರುತ್ತೆ, ಏನು ಕ್ಲಾಪ್ ಮಾಡ್ಬೇಕಾ, ಏನ್ ಆಂಟಿ ಹೀಗೆ ಹೇಳ್ತಿದ್ದೀರಾ ಅಂತೆಲ್ಲ ಅಂಕಿತ್ ಕೂಡ ಹೇಳ್ತಾರೆ. ಅತ್ತೆನ ಅರೆಸ್ಟ್ ಮಾಡ್ಕೊಂಡು ಪೊಲೀಸರು ಹೋಗಿದ್ದಾರೆ, ನೀವು ಕ್ಲಾಪ್ ಮಾಡ್ಬೇಕಾ ಅಂತೆಲ್ಲ ಹೇಳ್ತೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಕಾರುಣ್ಯ ಕೂಡ ಬರ್ತಾಳೆ. ಬಂದ ತಕ್ಷಣ ಅವಳು ಕೀರ್ತಿ ನೋಡಿ ಸಖತ್ ಖುಷಿ ಪಡ್ತಾಳೆ. ಮಗಳೇ ಬಂದ್ಬಿಟ್ಟೆ ಅಂತಾಳ ಅವಳು ಓಡ್ ಬಂದು ಅವಳನ್ನ ತಪ್ಕೊಂತಾಳೆ. ಆದ್ರೆ ಇಲ್ಲಿ ಕೀರ್ತಿ ಸುಮ್ಮನೆ ಇರ್ತಾಳೆ, ಏನು ಕೂಡ ಅವಳು ಮಾತಾಡೋದಿಲ್ಲ. ಅದಾದ್ಮೇಲೆ thank you thank you ma'am ಅಂತ ಹೇಳ್ತಾಳೆ. ಏನು ಮ್ಯಾಮ ಅಂತೆಲ್ಲ ಅವಳು ಕೂಡ ಮತ್ತೆ ಕೇಳ್ತಾಳೆ. ಪ್ರತಿಯೊಬ್ರು ಕೂಡ ಶಾಕ್ ಆಗುತ್ತೆ. ಅದಾದ್ಮೇಲೆ ಮತ್ತೆ ಅವಳು ಕಿವಿ ಹತ್ರ ಒಂದು ಕೈ ಇಟ್ಕೊಂಡು ಮತ್ತೆ thank you ma'am, thank you ma'am ಅಂತೆಲ್ಲ ಮತ್ತೆ ಹೇಳ್ತಾಳೆ. ಆಗ ಸುಮ್ಮನೆ ಆಗ್ತಾರೆ ಪ್ರತಿಯೊಬ್ರು ಕೂಡ. ಅದಾದ್ಮೇಲೆ ಇಲ್ಲಿ ಅಜ್ಜಿ ಹೇಳ್ತಾಳೆ, ನಿನ್ ಮಗಳು ಒಳ್ಳೆ ಕೆಲಸನ ಮಾಡಿದ್ದಾಳೆ, ಯಾಕಂದ್ರೆ ನನ್ ಮಗಳನ್ನ ಅರೆಸ್ಟ್ ಮಾಡಿಸಿ ಕಳ್ಸಿದ್ದಾಳೆ, ಈಗ ನೀನ್ ಖುಷಿ ಪಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾರುಣ್ಯಗೆ. ಅದಕ್ಕೆ ಕಾರುಣ್ಯ ಹೇಳ್ತಾಳೆ, ಅವಳು ಒಳ್ಳೆ ಕೆಲಸ ಮಾಡಿದ್ದಾಳೆ, ಯಾಕಂದ್ರೆ ಇಷ್ಟೊಂದು ಅನ್ಯಾಯ ಮಾಡೋದು ಸಹ ನೀವೆಲ್ಲ ಸುಮ್ಮನೆ ಇದ್ರಿ, ಆದ್ರೆ ಈಗ ನನ್ನ ಮಗಳು ಬಂದು ಈ ರೀತಿ ಮಾಡಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಅಜ್ಜಿ ಮತ್ತೆ ಹೇಳ್ತಾಳೆ, ಹೌದೌದು, ಯಾಕಂದ್ರೆ ನಿನ್ಗೆ ಮಗಳು ತಾನೇ ಹೆಚ್ಚು, ನನ್ ಮಗಳು ಹೋದ್ರು ಪರವಾಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ಸ್ಟೇಷನ್ಗೆ ಹೋಗ್ತಾ ಇರ್ತಾಳೆ. ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ, ಯಾಕಂದ್ರೆ ನಾನು ಅಷ್ಟು ಬೆಡ್ ಮೇಲಿಂದ ನೂಕಿದ್ದೀನಿ, ಆದ್ರೂ ಕೂಡ ಅವಳು ಸತ್ತೋಗಿಲ್ಲ, ಇವಳು ಕೀರ್ತಿನ ಯಾರು ಏನು ಅಂತ ಅವಳಿಗೆ ಕನ್ಫ್ಯೂಷನ್ ಆಗಿ ಯೋಚನೆ ಮಾಡ್ತಾಳೆ, ಸ್ಟೇಷನ್ಗೆ ಹೋಗ್ತಾ ಇರ್ತಾಳೆ. ಇಷ್ಟೆಲ್ಲ ಆದ್ಮೇಲೆ ಕೀರ್ತಿನ ಕಾರುಣ್ಯ ಮನೆಗೆ ಹೋಗೋಣ ಬಾ ಅಂತೆಲ್ಲ ಕರ್ತಾಳೆ. ಆದ್ರೆ ಅವಳು ಬರೋದಿಲ್ಲ, ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಕೀರ್ತಿ ಬಾ ಮನೆಗೆ ಹೋಗೋಣ ಅಂತ ಮತ್ತೆ ಕರಿತಾಳೆ. ಆದ್ರೂ ಕೂಡ ಅವಳು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಸ್ವಲ್ಪ ತಾಗಿದ ತಕ್ಷಣ ಮತ್ತೆ ಸುಪ್ರೀತ ಕಡೆ ನೋಡ್ತಾ ಇರ್ತಾಳೆ. ಹೋಗೋಣ ಬೇಡವಾ ಅಂತ ರೀತಿ ಅವಳು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ಶಾಕ್ ಆಗುತ್ತೆ, ಯಾಕೆ ಇವಳು ಸುಮ್ಮನೆ ನಿಂತಾಳೆ ಅಂತೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.